ಪದಪುಂಜಗಳನ್ನ ಉಪಯೋಗಿಸೋದಲ್ಲ. ತಾವು
ನಾ ಹೇಳು ಮಟ್ಟ ಕೇಳಿ, ನಾ ಹೇಳ್ತೀನಿ,
ತಮ್ಮ ಲಘು ಪ್ರಕಟಣೆ
ಇರ್ಲಿ ಅವ್ರಿ, ಇರ್ಲಿ.
ಲಘು ಪ್ರಕಟಣೆ
ನೀವು ಇದು point of order, point of order
ಇದೆ ಬಂದೆ. ಈಗ ಲಘು ಪ್ರಕಟಣೆ ಅಂತೇಳಿ
ಹೇಳ್ತೀನಿ. ಒಂದ್ ನಿಮಿಷ, ಒಂದ್ ನಿಮಿಷ ತಡೀರಿ, ಒಂದ್ ನಿಮಿಷ ತಡೀರಿ, ಒಂದ್ ನಿಮಿಷ ತಡೀರಿ ರೀ, ಒಂದ್ ನಿಮಿಷ.
ಅಧ್ಯಕ್ಷರೇ ಅಧ್ಯಕ್ಷರೇ
ಏ ಇವನ ಅರುಣ್, ನೀನು ಕೇಳು, ಒಂದ್ ನಿಮಿಷ ತಡೀರಿ, ನಾ ಹೇಳ್ತೀನಿ.
ಅಧ್ಯಕ್ಷರೇ ಅಧ್ಯಕ್ಷರೇ
ನಾ ಹೇಳಿದ ನಂತರ ನಿಮಗೆ ಸರಿ ಅನಿಸ್ಲಿಲ್ಲ, ಅವಾಗ ಹೇಳಕತ್ತೀರಿ.
ಅಧ್ಯಕ್ಷರೇ, ತಮ್ಮ ಸಚಿವಾಲಯದಿಂದ ಲಘು ಪ್ರಕಟಣೆ ಭಾಗ 2, ಇದರಲ್ಲಿ ಬಹಳ ಸ್ಪಷ್ಟವಾಗಿ ಘನವೆತ್ತ ರಾಜ್ಯಪಾಲರು ವೇದಿಕೆ ಮೇಲೆ ಬಂದು ತಮ್ಮ ಆಸನವನ್ನು ತಲುಪಿದ ಕೂಡಲೇ ರಾಷ್ಟ್ರಗೀತೆಯನ್ನು ನುಡಿಸಲಾಗುವುದು.
ಈಗ ನೀವು ಹೇಳಿದ್ರಿ,
ವೇದಿಕೆ ಮೇಲೆ ಘನವೆತ್ತ ರಾಜ್ಯಪಾಲರ ಎಡಭಾಗದಲ್ಲಿ ಮಾನ್ಯ ಸಭಾಪತಿಯವರು ಮತ್ತು ಬಲಭಾಗದಲ್ಲಿ ಮಾನ್ಯ ಸಭಾಧ್ಯಕ್ಷರು ಕುಳಿತುಕೊಳ್ಳುವರು.
ಅದೆಲ್ಲ ಮಾಮೂಲಿ ಬಿಡಿ, ಅದೆಲ್ಲ ಮಾಮೂಲಿ.
ಘನವೆತ್ತ ರಾಜ್ಯಪಾಲರು ರಾಜ್ಯಪಾಲರು ಬರುವಾಗ ಅಥವಾ ಹೊರಡುವಾಗ ಅಥವಾ ಭಾಷಣದ ಅವಧಿಯಲ್ಲಿ ಯಾರೇ ಸದಸ್ಯರು ಭಾಷಣ ಮಾಡುವ ಮೂಲಕ ಅಥವಾ ಯಾವುದೇ ಕ್ರಿಯಾಲೋಪ ವ್ಯಕ್ತಿ ರಾಜ್ಯಪಾಲರ ಭಾಷಣಕ್ಕೆ ಮುಂಚೆ ಆಗಲಿ ಅಥವಾ ತರುವಾಗಲಿ ಸಭಾತ್ಯಾಗ ಮಾಡುವುದು ಅಥವಾ ವಿಘ್ನ ಉಂಟು ಮಾಡುವುದು ಸಂಪ್ರದಾಯವಾಗಿದೆ. ಭಾಷಣದ ನಂತರ ರಾಷ್ಟ್ರಗೀತೆಯ ಪುನಃ ನುಡಿಸಲಾಗುವುದು.
ಕೂಡಿ ಕೂಡಿ, ಒಂದ್ ನಿಮಿಷ ಕೂಡ್ರಿ, ಒಂದ್ ನಿಮಿಷ
ಗೂಂಡಾಗಿರಿ ಮಾಡಿದ್ದಾರೆ, ನಾವು ಸಾಕ್ಷ್ಯರಿದ್ದೀವಿ. ಈಗ ಸಂವಿಧಾನದ ವಿರೋಧ ಸಭಾಧ್ಯಕ್ಷರೇ, ಸಂವಿಧಾನಿಕ ಪದವಿಯಲ್ಲಿರ್ತಕ್ಕಂಥ ರಾಜ್ಯಪಾಲರು
ಹೇಳ್ತೀನಿ ನಾನು, ನಾ ಹೇಳ್ತೀನಿ. ನನಗಿಂತ ಕೇಳಕ್ ಬಿಡಿ, ಕೇಳಕ್ ಬಿಡಿ, ನನಗೆ ಕೇಳಕ್ ಬಿಡಿ, ಕೇಳಕ್ ಬಿಡಿ,
ಈಗ ಕ್ರಿಯಾಲೋಪ ಹೇಳ್ತೀನಿ ಕೇಳಿ. ಸಂವಿಧಾನಿಕ ಪದವಿಯಲ್ಲಿರ್ತಕ್ಕಂಥ ರಾಜ್ಯಪಾಲರು ರಾಷ್ಟ್ರಗೀತೆಗೆ ಅಪಮಾನ ಮಾಡಿದ್ದಾರೆ ನಿನ್ನೆ.
ಬಿಡಿ, ಹೇಳ್ತೀನಿ ಒಂದ್ ನಿಮಿಷ.
ಅದನ್ನ ಸಂವಿಧಾನದ ವಿರೋಧವಾಗಿ ಮಾತಾಡಿದ್ದಾರೆ. ಭಾಷಣ ಆದ್ಮೇಲೆ ಅವರು ರಾಷ್ಟ್ರಗೀತೆ ಯಾರಾದರೂ ಕೇಳಬೇಕಾಗಿತ್ತು, ಅದು ಬಿಟ್ಟು ಅದಕ್ಕೆ ಅಪಮಾನ ಮಾಡಿ ಹೋಗಿದ್ದಾರೆ. ಯಾಕಂದ್ರೆ ಈ RSS ಅವರು ಯಾವತ್ತೂ ಸಹ ರಾಷ್ಟ್ರಗೀತೆಯನ್ನು ಒಪ್ಪಿಲ್ಲ.
ಕೂಡ್ರಿ ಕೂಡಿ ಕೂಡಿ ಕೂಡಿ
ಈ ಲಫಂಗಗಳು, ಇವರು ಈ ಲಫಂಗಗಳಿಂದ ನಮ್ಗೆ ಸರ್ಟಿಫಿಕೇಟ್ ಬೇಕಾಗಿಲ್ಲ. ಇವರಲ್ಲಿರ್ತಕ್ಕಂಥ
ಕೂಡ್ರಿ, ಸಾಕು ಸಾಕು
ಪೋಸ್ಕದಲ್ಲಿರ್ತಕ್ಕಂಥ ನಾಯಕರು ಇವರು ಮಾರ್ಗದರ್ಶಕರಾಗಿದ್ದಾರೆ.
ಕೂಡ್ರಿ
ಮಾಡಿರ್ತಕ್ಕಂಥದ್ದು ಅವರಿಗೆ ಮಾರ್ಗದರ್ಶಕರಾಗಿದ್ದಾರೆ.
ಕೂಡಿ ಕೂಡಿ ಕೂಡಿ, ನಾ ಹೇಳ್ತೀನಿ ಕೂಡಿ, ನಾ ಹೇಳ್ತೀನಿ ಕೂಡಿ, ತಾವು ಕೂಡಿ, ತಾವು ಕೂಡಿ ಕೂಡಿ, ಕೇಳಿ ಕೇಳಿ, ನಾ ಕೂಡಿ,
ಬಲಾತ್ಕಾರಿ ಪಾರ್ಟಿಗಳವರು. ಇಲ್ಲ ಸಭಾಪತಿಗಳೇ, ಸಭಾ ಕೇಳಿ, ಇಲ್ಲಿ ಸಭಾ ಇತಿಹಾಸ ಕೇಳಿ.
ನಾ ಕೇಳಿನ ಕೂಡಿ,
ಬಲಾತ್ಕಾರಿ ಪಾರ್ಟಿಗಳವರು, ಬಲಾತ್ಕಾರಿ ಪಾರ್ಟಿಗಳವರು ಯಾವುದೇ ಹೆಣ್ಣು ಮಕ್ಕಳ ಮೇಲೆ ಬಿಟ್ಟಿಲ್ಲ.
ನಾ ಕೇಳಿನ ಕೂಡ್ರಿ,
ಪೋಸ್ಕೋ ಕೇಸಲ್ಲಿ ಇರ್ತಕ್ಕಂಥವ್ರು ಇವರು, ಪೋಕ್ಸೋ ಕೇಸಲ್ಲಿ ಇರ್ತಕ್ಕಂಥವ್ರು ಗುಂಡಾಗಿರಿ ಬಗ್ಗೆ ಮಾತಾಡ್ತಾರೆ. ಲಫಂಗಿರಿಯವರು, ಚಡ್ಡಿ ಗ್ಯಾಂಗ್ನವರು ಇವರು.
ಸುಪ್ರೀಂ ಕೋರ್ಟ್ ಇಂದ ಹೋಗಿ.
ಸುಪ್ರೀಂ ಕೋರ್ಟ್
ಕೂಡ್ರಿ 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 ಕೂಡ್ರಿ, ನಾ ಹೇಳ್ತೀನಿ, ಕೂಡಿ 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 ಕೂಡ್ರಿ ಕೂಡ್ರಿ ನೀವು ಕೂತ್ಕೋ, ಕೂಡ್ರಿ ಕೂಡ್ರಿ. ಹರಿಪ್ರಸಾದ್ ಕೂತ್ಕೊಳ್ರಿ ಕೂತ್ಕೊಳ್ರಿ. ಈಗ ತಾವು ನೋಟಿಸ್ ಕೊಟ್ಟಿರಿ, ಮಾತಾಡಿರಿ. ಯಾರನ್ನ ಪರ್ಟಿಕ್ಯುಲರ್ ಒಬ್ಬರ ಹೆಸರು ಇದ್ರಲ್ಲಿ ಬರ್ದಿಲ್ಲ. ನೀವು ಯಾರನ್ನ ಹೊರಗೆ ಕೇಳಿ, ನಾನು ಮಾತಾಡ್ಬೇಕು ನೋಡು. ಯಾರು ಸ್ಪೆಸಿಫಿಕ್ ಆಗಿ ನೀವು ಹೆಸರು ಬರೆದು ಯಾರನ್ನ ಹೊರಗೆ ಹಾಕಬೇಕು ಅನ್ನೋದು ಬರ್ದಿಲ್ಲ. ನಾ ಮಾಹಿತಿಯನ್ನು ಕೇಳಿದ್ದೀನಿ. ಆ ಸಂಬಂಧ ನಡೆದು ಜಂಟಿ ಸಂಬಂಧ ಬರಲಿ, ಅದು ಬಂದಂತ ನಿಮ್ಗೆ ಕೇಳಿ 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 ತಿಳಿಸ್ತೀನಿ. ಆಮೇಲೆ ಹರಿಪ್ರಸಾದ್ ಅವರೇ, ಈ ವಿಷಯಕ್ಕೆ ಸಂಬಂಧ ಬರಂಗಿಲ್ಲ. ನಿಮ್ಮ ಏನಂದ್ರೆ ಈ ಪಾಯಿಂಟ್ ಆಫ್ ಆರ್ಡರ್ ಅನ್ನ ನಾನು ತಿರಸ್ಕಾರ ಮಾಡಿದೆ. ಆಯ್ತಾಯ್ತು, ಮಾತಾಡಿ.
ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಆಯ್ತು, ಹೇಳಿ.
ಪಾಯಿಂಟ್ ಆಫ್ ಆರ್ಡರ್ ಯಾಕ್ರೆ ಈಗ ಮಾಡಿದ್ರು?
ತಿರಸ್ಕಾರ.
ಸದನವನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಇದು.
ಬಲಾತ್ಕಾರ ಪಾರ್ಟಿಯವರು ಇವ್ರು ಬೇರೆ ಎಲೆಕ್ಷನ್ ಹೇಳ್ಕೊತಾರೆ.
ಅಂದಮೇಲೆ ಹೆಸರು ಬಂದಿಲ್ಲ ಅಂತ ಹೇಳಿದ್ರಿ. ಈಗ ಎಲ್ಲಾ ಮಾಧ್ಯಮಗಳಲ್ಲೂ ಇವತ್ತು ಹೆಸರಿದೆ.
ರಾಷ್ಟ್ರಧ್ವಜ ಹಾರಿಸದೆ ಇರ್ತಕ್ಕಂಥವ್ರು ಇವರು, ಸಂವಿಧಾನದ ವಿರೋಧಿಗಳು, ರಾಷ್ಟ್ರಧ್ವಜ
ಅದಕ್ಕೆ ನೀವು ಸಾಕ್ಷಿ.
ನೀವು
ಹಾರಿಸದೆ ಇರ್ತಕ್ಕಂಥ
ಎಲ್ಲ ಪತ್ರಿಕೆಗಳಲ್ಲೂ ಇದೆ,
ಇದು ಓದಿ, ಕೊಡಪ್ಪ, ಇದನ್ನು
ಲಂಚ
ಎಲ್ಲ ಪತ್ರಿಕೆಗಳಲ್ಲೂ ಇದೆ, ಎಲ್ಲ ಪತ್ರಿಕೆಗಳಲ್ಲೂ ಇದೆ.
ಓದಿ, ಇದನ್ನು ಓದಿ ಕೊಡಿ, ಇದನ್ನು ನಿಮ್ಮ ಪೇಪರ್ ಓದಿ.
ಯಾರು ಅಂತ, ಯಾರು ಬಟ್ಟೆ ಹಾಕೊಂಡ್ರು,
ಆ ಪೇಪರ್
ಜೈವ ಸಾಹೇಬ್ರೆ,
ಯಾರು ಬಿಜೆಪಿ ಅವ್ರ ಮೇಲೆ ಹೇಳಿದ್ರು?
ತಗೊಳ್ಳಿ, ಅದನ್ನ ತಗೊಳ್ಳಿ, ಅದನ್ನ ತಗೊಳ್ಳಿ, ನಿಮ್ಮ ಪತ್ರ ನೋಡಿ
ಇದು ಸದನದ ಗೌರವದ ಪ್ರಶ್ನೆ.
ಅಲ್ಲ, ನಾನ್ ನೋಡಿದ್ದೇನೆ, ಅದು ನಾನೇ ಕೊಟ್ಟರೆ ನನಗೆ ಗೊತ್ತಿಲ್ವೇ?
ನೋಡಿ. ಒಂದ್ ನಿಮಿಷ ಹೇಳ್ತೀನಿ.
ಸಭಾಪತಿಗಳೇ, ಇದು ಸದನದ
ನೀವು ಅಣ್ಣ ಮಾತಾಡಕ ಬಿಡ್ಲಿಲ್ಲ ಅಂದ್ರೆ,
ಎಲ್ಲಾ ಮಾಧ್ಯಮಗಳಲ್ಲಿ ಇದೆ.
ಗೌರವದ ಪ್ರಶ್ನೆ.
ನನಗೆ ಮಾತಾಡಕ ಬಿಡ್ಲಿಲ್ಲ ಅಂದ್ರೆ
ಯಾರು ಅವರೇ ಬಟ್ಟೆ ಹಾಕೊಂಡು
ಸದನದಲ್ಲಿ
ಬಿಜೆಪಿ ಅವರು ಹರಿದು
ಅದೆಲ್ಲ ಕಡ್ತಕೋಬಾರ್ದು, ಎಲ್ಲ ಕಡ್ತಕೋಬಾರ್ದು, ಕಡ್ತಕೋಬೇಡ,
ಮಾರ್ಷಲ್ಗಳ ಮೇಲೆ ಅವರು ಎಳೆದಾಡಿ ಮಾಡಿದ ಗೂಂಡಾಗಿರಿಗೆ ನಾವು ಧಿಕ್ಕಾರ ಹೇಳ್ತೀವಿ.
ನಾನು ದಲಿತರ ಉದ್ಧಾರ ಮಾಡ್ತೀನಿ ಅಂತ ಜಾಗ ತಗೊಂಡು ಬಿರಿಯಾನಿ ಅಂಗಡಿ ಓಪನ್ ಮಾಡಿಲ್ಲ.
ಅವ್ರನ್ನ ಸಸ್ಪೆಂಡ್ ಮಾಡಲೇಬೇಕು, ಅವ್ರನ್ನ ಸಸ್ಪೆಂಡ್ ಮಾಡಲೇಬೇಕು.
ನಾನು RSS ಚಡ್ಡಿ ಹೊತ್ತಿಲ್ಲ. ನಾನು RSS ಚಡ್ಡಿ ಹೊತ್ತಿಲ್ಲ. ನಾನು ಸದನದ ಗೌರವದ ಪ್ರಶ್ನೆ ಇದು. ಸಭಾಧ್ಯಕ್ಷರೇ, ಸದನದ ಗೌರವದ ಪ್ರಶ್ನೆ ಇದು.
ನೀವು ರಾಜ್ಯಪಾಲರಿಗೆ ಮಾಡುವಂತದ್ದು
ಸದನಕ್ಕೆ ಸಂವಿಧಾನಕ್ಕೆ ಅಪಮಾನ ಮಾಡಿದ್ದಾರೆ, ರಾಷ್ಟ್ರಗೀತೆಗೆ ಅಪಮಾನ ಮಾಡಿದ್ದಾರೆ. ಸದನದ ಗೌರವದ ಪ್ರಶ್ನೆ ಕೇಳಬೇಕಾಗಿರೋದು ನರೇಂದ್ರ ಮೋದಿ.
ಅವರಿಗೆ ರಕ್ಷಣೆ ಇಲ್ಲ, ರಕ್ಷಣೆ.
ಕ್ಷಮಾಪಣೆ ಕೇಳಬೇಕು,
ಕೊಡ್ತೀರಿ ನೀವು.
ಯಾವ ಕಡ್ತಕೋಬೇಡ್ರಿ, ಯಾವ್ದು ಕಡ್ತಕೋಬೇಡ, ಯಾವ್ದು ಕಡ್ತಕೋಬೇಡ,
ಅಮಿತ್ ಶಾ ಕ್ಷಮಾಪಣೆ ಕೇಳಬೇಕು. ತಡಿಪಾರ್ ಪಕ್ಷ ಇದು, ತಡಿಪಾರ್ ಪಕ್ಷ ಇದು, ತಡಿಪಾರ್ ಪಕ್ಷ ಇದು,
ಮಾಧ್ಯಮದ ಎಲ್ಲ
ನಮ್ಗೆ ರಕ್ಷಣೆ.
ಕೊಲೆಗಡುಕರ ಪಕ್ಷ, ಅತ್ಯಾಚಾರಿಗಳ ಪಕ್ಷ. ಸಭಾಧ್ಯಕ್ಷರೇ, ಸದನದ ಗೌರವ ಇದು.
ಬಿಡ್ರಿ. ಆಯ್ತು, ಈಗ ನೋಡ್ರಿ, ಈಗ ಒಂದ್ ನಿಮಿಷ, ಒಂದ್ ನಿಮಿಷ,
ಸಂವಿಧಾನಕ್ಕೆ ಅಪಮಾನ ಮಾಡಿದ್ದಾರೆ. ಸಂವಿಧಾನಕ್ಕೆ ಅಪಮಾನ ಮಾಡಿರುವಾಗ ಸದನದ ಗೌರವ, ರಾಷ್ಟ್ರಗೀತೆಗೆ ಅಪಮಾನ ಮಾಡಿದ್ದಾರೆ. ಭ್ರಷ್ಟಾಚಾರಿಗಳ ಪಾರ್ಟಿ, ಅತ್ಯಾಚಾರಿಗಳ ಪಾರ್ಟಿ, ಲಂಚಗೆಟ್ಟವರು, ತ್ರಿವರ್ಣ ಧ್ವಜಕ್ಕೆ ಗೌರವ ಕೊಡ್ತಿರೋರು, ಸಂವಿಧಾನಕ್ಕೆ ಗೌರವ ಕೊಡ್ತಿರೋರು, ಇವ್ರಿಂದ ನಾವು ಕಲಿಬೇಕಾ?
ಈಗ ಒಂದ್ ನಿಮಿಷ,
ಪೋಸ್ಕೋ ಕೇಸಲ್ಲಿ ಇರ್ತಕ್ಕಂಥ ನಾಯಕರಿಗೆ ಊಟ ನಾಯಕರು ವಹಿಸ್ತಾ ಇದ್ದಾರೆ. ಇವ್ರು ನಮಗೆ ಹೇಳ್ತಾರೆ, ಅತ್ಯಾಚಾರಿಗಳಿವರು, ಅತ್ಯಾಚಾರಿಗಳಿವರು,
ನಾಚಿಕೆ ಬರಲ್ಲ, ನಾಚಿಕೆ ಬರಲ್ಲ ನಿಮ್ಗೆ?
10 ನಿಮಿಷ ಅಡ್ಜಸ್ಟ್ ಮಾಡ್ತೀನಿ.
ಅತ್ಯಾಚಾರಿಗಳು ಯಾರ್ದೋ ಹೆಸರಲ್ಲಿ.
ಸದನವನ್ನು 10 ನಿಮಿಷ ಮುಂದೂಡಲಾಗೋದು.